Hi friends, morning seven o'clock half litre ನೀರು ತಗೋತಾಯಿದ್ದೀನಿ. ಇವತ್ತು ವಾಕ್ ಹೋಗ್ಲಿಲ್ಲ, ತುಂಬ ಕೆಲಸ ಇದ್ದು ಅಮ್ಮನ ಮನೆಗೆ ಬೇರೆ ಹೋಗಬೇಕಾಯ್ತು, ಆದ್ದರಿಂದ ವಾಕ್ ಹೋಗ್ಲಿಲ್ಲ. ಸಂಜೆ ವಾಕ್ ಮಾಡಿದ್ರಾಗುತ್ತೆ ಅಂತ ಸುಮ್ಮನಾದೆ. ಹಾಫ್ ಗ್ಲಾಸ್ ನೀರು ತಗೊಂಡು ಹಾಫ್ ಆನ್ ಅವರ್ ಆದಮೇಲೆ ಹಾಲು ತಗೋತಾಯಿದ್ದೀನಿ. ನೀವು ಬೇಕಾದ್ರೆ ಹೆಲ್ದಿ ಡ್ರಿಂಕ್ ತಗೊಳ್ಳಿ, ಅದನ್ನೂ ತೋರಿಸ್ತೀನಿ ಒಂದು ವೀಡಿಯೋ ಮಾಡಿ. ನಾನಿವತ್ತು ಇಡ್ಲಿ ಮಾಡಿದ್ದೆ ಮನೆಗೆ, ಎಲ್ರಿಗೂ ಸೇರಿಸ್ಬಿಟ್ಟು ಮಾಡಿದೆ, ಅದನ್ನೇ ಅದನ್ನೇ ತಗೊಂಡೆ. ಡಯಟ್ ಫುಡ್ ಏನೂ ಮಾಡಲಿಲ್ಲ, ಇಡ್ಲಿನೂ ತೊಗೋಬೋದು. ನಾನು ಎರಡೇ ಇಡ್ಲಿ ತೊಗೋತೀನಿ, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಇಡ್ಲಿ ತಿಂದಾದ್ಮೇಲೆ ತುಂಬ ಕೆಲಸ ಇತ್ತು, ಅಮ್ಮನ ಮನೆಗೆ ಬೇರೆ ಹೋಗಬೇಕಾಯ್ತು. ಅಡುಗೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಅಮ್ಮ ಮನೆಗೆ ಹೊರಟೆ. ನಾನು ನಮ್ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಒಂದು ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡೇ ಹೋಗ್ತೀನಿ, ವಾಕ್ ಆದಂಗೆ ಆಗುತ್ತೆ ಅಂತ ಬೆಳಗ್ಗೆ ವಾಕ್ ಮಾಡಲಿಲ್ಲ. ಮಧ್ಯಾಹ್ನ ಲಂಚು ಅಕ್ಕ ಮನೆಗೆ ಹೋಗಿದ್ದೆ, ಅಲ್ಲೇ ತಗೊಂಡೆ ಊಟಕ್ಕೆ. ಬಜ್ಜಿ ಮತ್ತು ರೈಸ್ ತಗೊಂಡೆ, ತರಕಾರಿ ಸಾಂಬಾರು. ಇವ್ಳು ನನ್ನ ತಂಗಿ, ನನ್ನ ತಂಗಿ ಪಾಪು, ಅಕ್ಕ ಇದ್ದಾರೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಬಿಟ್ಟು ನೈಟ್ ಡಿನ್ನರಿಗೆ ಬಂದಿದ್ದು ಲೇಟ್ ಆಯಿತು ಸ್ವಲ್ಪ. ನಾನು ಮಾಂಗ್ ಮ್ಯಾಂಗೋ ಜ್ಯೂಸ್ ಮಾಡ್ಕೊತಿದ್ದೀನಿ. ಜ್ಯೂಸು ಬನಾನ ಇತ್ತು, ಸ್ವಲ್ಪ ಮ್ಯಾಂಗೋ ತಗೊಂಡೆ ನೈಟು. ಅಮ್ಮ ಮನೆಯಲ್ಲೇ ಹಣ್ಣು ಇತ್ತು ಅಂತ ಮ್ಯಾಂಗೋ ಕೊಟ್ಟು ಕಳಿಸಿದ್ರು, ಅದನ್ನೇ ಬಂದು ಜ್ಯೂಸ್ ಮಾಡ್ಕೊಬಿಟ್ಟೆ. ಇವಾಗ ಜ್ಯೂಸ್ ಎಲ್ಲ ತಗೊಬಿಟ್ಟು ನಾನು ಡಿನ್ನರು ಸೆವೆನ್ ಓ ಕ್ಲಾಕ್ ಆಗಿತ್ತು. ವಾಕ್ ಮಾಡೋಣ ಅಂತ ಮಾಡಿದೆ. ಇವತ್ತು ಒನ್ ಅವರ್ ಆಯಿತು ವಾಕ್ ಮಾಡೋದು. ಬೆಳಗ್ಗೆ ವಾಕ್ ಮಾಡಿರಲಿಲ್ಲ ಅಂತ ಇವಾಗ ಫುಲ್ ಕಂಪ್ಲೀಟ್ ಮಾಡೋಣ ಅಂತ ಮಾಡಿದೆ. ನಾವು ಹಳ್ಳೀಲಿರೋದ್ರಿಂದ ಏನು ಫುಡ್ ಸಿಗುತ್ತೆ ಅದನ್ನೇ ತೊಗೊಬಿಟ್ಟು ನಾನು ಡಯೆಟ್ ಮಾಡಿ ಸಣ್ಣ ಆಗಿರೋದು. ಈ ವಿಡಿಯೋ ನೋಡಿ ಅನ್ಕೋಬೋದು, ಎರಡೆರಡು ಇಡ್ಲಿ ತೊಗೊಬಿಟ್ಟು ಇವ್ರಿಗೆ ಸಾಕಾಗುತ್ತಪ್ಪ, ವೀಡಿಯೋಗೆ ಮಾತ್ರ ತೋರಿಸ್ತಾರೆ, ಆಮೇಲೆ ಏನಾದ್ರು ಫುಡ್ ತಗೋತಾರೆ ಅಂತ. ಇಲ್ಲ, ನಾನು ತಗೊಳ್ಳಲ್ಲ, ಇಲ್ಲಾಂದರೆ ಸುಮ್ಮನೆ ವೆಯ್ಟ್ ಲಾಸ್ ಆಗ್ತಿರ್ಲಿಲ್ಲ. ನಾನೇನು ಟ್ರಯಲ್ ಮಾಡಿ ಹೇಗೆ ಸಣ್ಣ ಆದೆ ಅನ್ನೋದ್ರ ಬಗ್ಗೆನೇ ನಿಮಗೆ ವೀಡಿಯೋ ಮಾಡ್ತಿರೋದು, ಸುಮ್ಮ ಸುಮ್ಮನೆ ಮಾಡ್ತಿಲ್ಲ. ನಾನು ತುಂಬ ದಪ್ಪಾಗಿ ಸಣ್ಣ ಆಗಿರೋದಕ್ಕೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಿರೋದು, ಇಲ್ಲಾಂದರೆ ನಾನು ತೋರ್ಸೋಕೆ ಹೋಗ್ತಿರ್ಲಿಲ್ಲ ನಿಮಗೆ. ನೀವು ಟ್ರೈ ಮಾಡಿ, ಖಂಡಿತ ಸಣ್ಣ ಆಗ್ತೀರ. ಹಳ್ಳೀಲಿದ್ದೀವಿ ನಾವು, ಎಲ್ಲಿ ಸಣ್ಣ ಆಗ್ತೀವಿ, ಆ ಥರ ಎಲ್ಲ ಫುಡ್ ಎಲ್ಲಿ ತಗೊಳೋದಕ್ಕಾಗುತ್ತೆ ಅಂತ ಎಲ್ಲ ಅಂದ್ಕೋಬೇಡಿ. ನಾವು ಹಳ್ಳಿನೇ ಇರೋದು, ಹಳ್ಳಿ ಥರನೇ ತೋರಿಸ್ತೀನಿ. ನಮಗೆ ಏನಿದೆ ಮನೇಲಿ, ಏನೇನು ಐಟಮ್ಸ್ ಇದೆ ಅದರಲ್ಲೇ ನಾವು ಡಯೆಟ್ ಮಾಡ್ಕೋಬೋದು. ಅದಕ್ಕಿಂತ ಫುಡ್ ಏನು ಬೇಕಾಗಿಲ್ಲ. ನಮಗೆ ಮನ್ಸಿಗೆ ಬರಬೇಕು, ನಾವು ಕಣ್ ಡಯೆಟ್ ಮಾಡಿ ಸಣ್ಣ ಆಗೇ ಆಗ್ತೀವಿ ಅಂತ, ಖಂಡಿತ ಸಣ್ಣ ಆಗ್ತೀವಿ. ಇವರೇನಪ್ಪ ವಾಕ್ ಮಾಡೋ ವೀಡಿಯೋನೇ ಹಾಕ್ತಾರೆ, ಜಾಸ್ತಿ ವಾಕ್ ಮಾಡಿ ವಾಕ್ ಮಾಡಿ ಅಂತಾರೆ. ಹಳ್ಳಿ ಕಡೆ ಎಲ್ಲ ವಾಕ್ ಮಾಡೋದಕ್ಕೆ ಜಾಗ ಇಲ್ಲ ಅಂದರೆ ನೀವು ಮನೇಲೇ ವಾಕ್ ಮಾಡಿ, ಮನೇಲಿ ಜಾಗ ಇರುತ್ತಲ್ಲ ಅಷ್ಟೇ ಸಾಕು. ಆದರೆ ಟೈಮಿಂಗ್ಸ್ ನೋಡ್ಕೊಂಡು ವಾಕ್ ಮಾಡಿ, ನಮಗೆ ಕಂಫರ್ಟಬಲ್ ಆಗುತ್ತೆ. ಅಷ್ಟು ಟೈಮಿಂಗ್ಸೇ ನಮಗೆ, ಟೈಮಿಂಗ್ಸ್ ಮೇಯ್ನ್ ಇಂಪಾರ್ಟೆಂಟು, ಜಾಗ ಅಲ್ಲ.
ನಾವು ಎಷ್ಟೊತ್ತು ವಾಕ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜಾಸ್ತಿ ಸ್ಲೋಲಿ ವಾಕ್ ಮಾಡಬೇಡಿ, ಫಾಸ್ಟ್ ವಾಕ್ ಮಾಡಿ, ಸರಿ ಹೋಗುತ್ತೆ. ನಾವು ಡಯಟು ವಾಕು ಫಾಲೋ ಮಾಡಿದ ತಕ್ಷಣ ರಿಸಲ್ಟ್ ಸಿಗಲ್ಲ, ಸಿಗುತ್ತೆ, ಲೇಟಾಗಿ ರಿಸಲ್ಟ್ ಸಿಗುತ್ತೆ. ಖಂಡಿತ ಸಣ್ಣ ಆಗೇ ಆಗ್ತೀವಿ. ಮೇಯ್ನ್ ಫುಡ್ ಕಂಟ್ರೋಲ್ಗಿಂತ ವಾಕ್ ಮಾಡಬೇಕು. ಇದಕ್ಕಿಂತ ಫುಡ್ ಕಂಟ್ರೋಲ್ ಮಾಡಿದರೆ ತುಂಬ ವೀಕ್ ಆಗ್ತೀವಿ, ಹುಷಾರಿಲ್ಲದ ಥರ ಆಗ್ತೀವಿ. ಇಷ್ಟು ಫುಡ್ ಆದರೆ ಸಾಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.